ನಾವು ಕೋಪನ ನಿರ್ವಹಿಸೋ ಬಗ್ಗೆ ಮಾತಾಡ್ತೀವಿ. ಆದರೆ ನಮ್ಮ ಸೈನಿಕರು ಕೋಪವನ್ನ ತೋರಿಸ್ಲಿಲ್ಲ ಅಂದ್ರೆ ಗಡಿಯಲ್ಲಿ ಯುದ್ಧ ಹೇಗೆ ಮಾಡ್ತಾರೆ?
ಕೋಪದಲ್ಲಿ ಶೂಟ್ ಮಾಡಿದ್ರೆ ಮಿಸ್ ಆಗತ್ತೆ. ಗುಂಡುಗಳು ವ್ಯರ್ಥ ಆಗತ್ತೆ. ಶೂಟ್ ಮಾಡೋಕೆ ನೀವು ತುಂಬಾನೇ ಸಮತೆಯಲ್ಲಿ, ಸಂತುಲನೆಯಲ್ಲಿ, ಸಮಚಿತ್ತರಾಗಿ ಇರಬೇಕು. ಇಲ್ಲದಿದ್ರೆ ಆಗಲ್ಲ. ಶೂಟ್ ಮಾಡೋಕೆ ಕೋಪದಲ್ಲಿ ಇರಬೇಕಿಲ್ಲ. ಕೋಪದಿಂದ ಶೂಟ್ ಮಾಡಿದರೆ ನೀವು ಸೈನಿಕ ಅಲ್ಲ, ನೀವೊಬ್ಬ ವಿಧ್ವಂಸಕ. ಸೈನಿಕ ಒಂದು ಧ್ಯೇಯಕ್ಕಾಗಿ ನಿಂತಿರ್ತಾನೆ. ಅವನು ಯಾರ ಜೊತೆನೋ ವೈಯಕ್ತಿಕ ಶತ್ರುತ್ವ ಇರೋದ್ರಿಂದ ಶೂಟ್ ಮಾಡ್ತಿಲ್ಲ. ಹೌದು, ಅವನು ದೇಶಕ್ಕಾಗಿ ನಿಂತಿದ್ದಾನೆ. ಅವನು ತನ್ನ ವೈಯಕ್ತಿಕ ಕೋಪ ಅಥವಾ ಶತ್ರುತ್ವಕ್ಕಾಗಿ ನಿಂತಿಲ್ಲ. ನೀವು ನೇರವಾಗಿ ಶೂಟ್ ಮಾಡ್ಬೇಕಂದ್ರೆ ಪ್ರಯತ್ನ ಮಾಡಿ ನೋಡಿ. ಇವರು ನಿಮ್ಮನ್ನ ಅಲ್ಲಿಗೆ ಕರೆದುಕೊಂಡು ಹೋಗ್ತಾರೆ. ಪ್ರಯತ್ನ ಮಾಡಿ ನೋಡಿ. ಶೂಟ್ ಮಾಡಬೇಕು ಅಂದ್ರೆ ಸಂತುಲನೆಯಲ್ಲಿರೋದು ತುಂಬಾ ಮುಖ್ಯ.